ಚೌಕಿದಾರ್ ಸಿನಿಮಾದಲ್ಲಿ ನನಗೆ ನಟನೆ ಮಾಡುವಂಥ ಅವಕಾಶ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಕುಮಾರ್ ಸರ್ ಪೃಥ್ವಿ ಅಂಬಾರ್ ಅವರು ಧರ್ಮ ಸರ್ ಇಂತಹ ನಟರ ಜೊತೆ ನಾನು ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡ್ತಿರೋದು ನನಗೆ ಒಂದು ಹೆಮ್ಮೆಯಾದ ವಿಷ ವಿಚಾರ ಹಾಗೆ ನಮ್ಮ ಒ ಪಿ ಅವರು ಸಿದ್ದು ಸರ್ ಮತ್ತು ಮ್ಯೂಸಿಕ್ ಕಂಪೋಸರ್ ಸಚಿನ್ ಸರ್ ಅವ್ರಿಗೆಲ್ಲರಿಗೂ ನಾನು ಆಲ್ ದಿ ಬೆಸ್ಟ್ ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮ್ಮೆಲ್ಲರ ಆಶೀರ್ವಾದ ನಮಗೆ ತುಂಬ ಮುಖ್ಯ ಮತ್ತು ನಮ್ಮ ಮಾಧ್ಯಮ ಮಿತ್ರರಿಗೆ ನಾನು ದೊಡ್ಡ ಥ್ಯಾಂಕ್ ಯು ಹೇಳೋಕ್ಕೆ ಇಷ್ಟಪಡ್ತೀನಿ ಪ್ರತಿ ಸಿನಿಮಾ ಮುಹೂರ್ತ ಇರಲಿ ರಿಲೀಸ್ ಇರಲಿ ಯಾವಾಗಲೂ ನೀವು ನಮ್ಮ ಜೊತೆ ನಿಂತಿರ್ತೀರ ಸೊ ಥ್ಯಾಂಕ್ ಯು ಆ್ಯಂಡ್ ಆಲ್ ದ ಬೆಸ್ಟ್ ಎಲ್ಲರಿಗೂ ನಮಸ್ಕಾರ ತಾಯಿ ಆಶೀರ್ವಾದಿಗೆ ಚೌಕಿದಾರಿಗೆ ಒಂದು ಪ್ರಾರಂಭ ಸಿಕ್ಕಿದೆ ಬಹಳ ಖುಷಿ ಖುಷಿಯ ದಿನ ಇವತ್ತು ಎಲ್ಲನೂ ನಮ್ಮ ನಿರ್ದೇಶಕರು ಮತ್ತು ನಿರ್ಮಾಪಕರು ಹೇಳೇ ಆಗಿದೆ ಸಿನಿಮಾದ ಬಗ್ಗೆ ಬಟ್ ನಾನು ಹೇಳೋದಂದರೆ ಅವರು ಸರ್ ಹೇಳಿದ ಹಾಗೆ ನಾನು ಆ್ಯಕ್ಚುಲಿ ಅವರು ಒಂದಷ್ಟು ಕಾಲ್ ಮಾಡಿದರು ನಾನು ಒಂದು ಸಿನಿಮಾ ನೋಡ್ತಾ ಇದ್ದೆ ಹಾಗಾಗಿ ಗೊತ್ತಾಗಿಲ್ಲ ಅವ್ರು ಕಾಲ್ ಮಾಡಿದ್ದರು ಚಂದ್ರಶೇಖರ್ ಸರ್ ಆಮೇಲೆ ಮೆಸೇಜ್ ಮಾಡಿದರು ಮೆಸೇಜ್ ಮಾಡಿದ ತಕ್ಷಣ ನಾನೇ ಕಾಲ್ ಮಾಡಿದೆ ಸರ್ ಈ ಥರ ಈ ಥರ ಅಂತ ನೆಕ್ಸ್ಟ್ ಡೇ ಹೋಗಿ ಕತೆ ಕೇಳಿದೆ ಕತೆ ಕೇಳಿದ ತಕ್ಷಣ ನನಗನ್ಸಿದ್ದು ಏನಪ್ಪ ಅಂತ ಹೇಳಿದ್ರೆ ಈ ಇವರು ಕ್ರಿಯೇಟ್ ಮಾಡುವಂಥ ಪಾತ್ರಕ್ಕೆ ಆ ಪಾತ್ರದ ಹತ್ತಿರ ಬರಬೇಕು ಅಂತ ಹೇಳಿದ್ರೆ ನಾನು ತುಂಬ ಎಫರ್ಟ್ ಆಗಬೇಕು ಅಂತ ನನಗೆ ಗೊತ್ತಾಯಿತು ಸರ್ ನಾನು ಹೇಳಿದೆ ಸರ್ ನಂಗೆ ಸ್ವಲ್ಪ ಪ್ರಿಪೇರ್ ಆಗಕ್ಕೆ ಟೈಮ್ ಬೇಕು ಅಂತ ಹೇಳಿದೆ ಏನೆಲ್ಲ ಪ್ರಿಪೇರ್ ಆಗ್ತೀರಾ ಆಗಿ ಅಂತ ಹೇಳಿದ್ರು ಒಂದಷ್ಟು ಜನರ ಹೆಸರು ಅವರು ಕೊಟ್ಟರು ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು ಪ್ರಾಯಶಃ ಒಂದು ಎರಡು ತಿಂಗಳಿಂದ ಕಂಟಿನ್ಯೂಸ್ ಆಗಿ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಓಡ್ತಾ ಇದ್ದೀನಿ ತುಂಬ ಎಫರ್ಟ್ ಆಗ್ತಾ ಇದೀನಿ ಬಿಕಾಸ್ ಅವ್ರು ಕ್ರಿಯೇಟ್ ಮಾಡಿರುವಂಥ ಪಾತ್ರ ಆ ಲೆವೆಲ್ ಇತ್ತು ಆ್ಯಂಡ್ ಒಂದು ದಿನ ಶೂಟ್ ಕೂಡ ಮಾಡಿದ್ವಿ ನಾವು ಟೀಸರ್ ಶೂಟ್ ಸೊ ಟೀಸರ್ ಶೂಟ್ ದಿನ ನನಗೆ ಭಯ ಸ್ಟಾರ್ಟ್ ಆಯಿತು ಸರ್ ಟೆಂಪರ್ಮೆಂಟ್ ಏನಿದೆ ಸರ್ ಸ್ಪೀಡ್ ಏನಿದೆ ಅದನ್ನು ಮ್ಯಾಚ್ ಮಾಡಬೇಕು ಇನ್ನೊಂದು ಐವತ್ತು ಅರವತ್ತು ದಿನ ಅಂದರೆ ನಾನು ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಬೇಕು ಅಂತ ಅನಿಸ್ತು ಸೊ ಭಾಳ ಖುಷಿ ಇದೆ ತುಂಬ ಲಕ್ಕಿ ಫೀಲ್ ಮಾಡ್ತೀನಿ ಚಂದ್ರಶೇಖರ್ ಬಂಡ್ಯಪ್ಪ ಸರ್ ಅಂತಹ ನಿರ್ದೇಶಕರ ಜೊತೆ ಬಿಕಾಸ್ ಲೈಫ್ ಬಗ್ಗೆ ಭಾಳ ಎಕ್ಸ್ಪೀರಿಯೆನ್ಸ್ ಇರುವಂಥ ಅವರು ಎಲ್ ಎಲ್ ಬಿನೂ ಮಾಡಿದ್ದಾರೆ ಲಾ ಪ್ರಾಕ್ಟೀಸ್ ಕೂಡ ಮಾಡ್ತಾರೆ ಬುಕ್ ಕೂಡ ಬರೀತಾರೆ ಟೀಚ್ ಕೂಡ ಮಾಡ್ತಾರೆ ಸೊ ಒಂದು ಓವರ್ ಆಲ್ ತ್ರೀ ಸಿಕ್ಸ್ಟಿ ಡಿಗ್ರಿ ಅವರಿಗೆ ಎಕ್ಸ್ಪೀರಿಯನ್ಸ್ ಇದೆ ಲೈಫ್ ಬಗ್ಗೆ ಸೊ ಹಾಗಾಗಿ ಅವ್ರು ಬರೆದಿರುವಂಥ ಕತೆ ಕೂಡ ಅಷ್ಟೇ ಸಂವೇದನೆ ಇದೆ ಅದರಲ್ಲಿ ಸೆನ್ಸಿಟಿವ್ ಇದೆ ಅಂದರೆ ಎಲ್ಲ ವಿಷಯನೂ ತುಂಬ ಚೆನ್ನಾಗಿ ಬರ್ತಿದ್ದಾರೆ ಆ್ಯಂಡ್ ಕ್ರಿಯೇಟ್ ಮಾಡುವಂಥ ಪಾತ್ರಗಳು ಆ್ಯಂಡ್ ಕ್ರಿಯೇಟ್ ಮಾಡುವಂಥ ಪಾತ್ರಗಳಿಗೆ ಅವರು ಆಯ್ಕೆ ಮಾಡಿರುವಂಥ ಆರ್ಟಿಸ್ಟ್ಗಳ ಹೆಸರು ಹೇಳಿದ ತಕ್ಷಣ ನನಗೆ ಅನಿಸೋ ಇದು ಇಲ್ಲಿಗೆ ಕಂಪ್ಲೀಟ್ ಆಯಿತು ಸಾಯಿ ಕುಮಾರ್ ಸರ್ ಆಗಿರಲಿ ಧರ್ಮ ಸರ್ ಆಗಿರಲಿ ಧನ್ಯಾ ಅವರು ಸೊ ಕಂಪ್ಲೀಟ್ ಒಂದು ಒಳ್ಳೆಯ ತುಂಬ ಫ್ಯಾಮಿಲಿ ಎಂಟರ್ಟೈನರ್ ಜೊತೆ ಅದ್ರ ಜೊತೆ ಬೇರೆ ಎಲ್ಲ ಎಲಿಮೆಂಟ್ಸನ್ನು ಮಿಕ್ಸ್ ಮಾಡಿರುವಂಥ ಸಿನಿಮಾ ಆ್ಯಂಡ್ ನಿರ್ಮಾಪಕರ ಬಗ್ಗೆ ಹೇಳಲೇಬೇಕು ಹರಿಸರಿದ್ದಾರೆ ಇಲ್ಲಿ ಅವರು ಕೂಡ ನನ್ನ ಇನ್ನೊಂದು ಸಿನಿಮಾದ ನಿರ್ಮಾಪಕರು ಅವರು ಹೇಳಿದ್ರು ಆ್ಯಕ್ಚುಲಿ ಅವರು ಅವರೆಲ್ಲರ ಒಂದು ಕಥೆನ ಫಿಲ್ಮ್ ಮಾಡ್ಬೋದು ಅಂತ ಹೇಳಿದ್ರು ಆ ಲೆವೆಲ್ ಅಂದರೆ ಅವರ ಸ್ಟ್ರಗಲ್ ಏನಿದೆ ಅವರು ಪಟ್ಟಿರುವಂತಹ ಅಂದರೆ ಈ ಲೆವೆಲ್ಗೆ ಈ ಒಂದು ಸ್ಥಾನಕ್ಕೆ ಬರಬೇಕು ಬರಬೇ ಬರಲಿಕ್ಕೆ ಮಾಡುವಂತಹ ಪ್ರಯತ್ನ ಏನಿದೆ ಅದ್ರ ಬಗ್ಗೆ ಒಂದು ಸಿನಿಮಾ ಮಾಡ್ಬೋದು ಅಂತ ಹೇಳಿದರು ಅದನ್ನು ನೀವು ಮಾಡಿ ಸರ್ ನೆಕ್ಸ್ಟು ಚಂದ್ರಶೇಖರ್ ಸರ್ ಸೊ ಹಾಗಾಗಿ ರಿಯಲಿ ಹ್ಯಾಪಿ ಚೌಕಿದಾರ್ ಹೆಸರು ಯಾವ ರೀತಿ ಇದೆಯೋ ಕತೆ ಬಗ್ಗೆ ಹೇಳಬಾರ್ದು ಅಂತ ಹೇಳಿದ್ದಾರೆ ಬಟ್ ಚೌಕಿದಾರ್ ಅನ್ನೋಂಥ ಹೆಸರು ನೀವು ಆ ಒಂದು ಹೆಸರು ಕೊಡುವಂಥ ವೈಬ್ ಏನಿದೆ ಅದೇ ಈ ಸಿನಿಮಾದ ಕತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಒಳ್ಳೇದಾಗಲಿ ನಮ್ಮೆಲ್ಲರಿಗೂ ಒಳ್ಳೇದಾಗಲಿ ಸಿನಿಮಾ ತುಂಬ ದೊಡ್ಡ ಹಿಟ್ ಆಗಲಿ ಥ್ಯಾಂಕ್ ಯು